ರೀ, ನಾ ಒಂದು ಸ್ವಲ್ಪ ಹೋಗಿ ಬರ್ತೀನಿ ರೀ.
ಎಲ್ಲಿ?
ಆ ಸಂಗೀತನ ಮನೆಗೆ.
ಎದಕ್ಕೆ?
ಅದು ಮಿಕ್ಸರ್ ಬಂದಾಗೈತಿ, ಆ ಸಂಗೀತನ ಕಡೆ ಹೋಗಿ ತಗೊಂಡು ಬರ್ತೀನಿ.
ಈ ಟೈಮಿಗೆ ಸಂಗೀತ ತನ್ನ ಮನ್ಯಾಗ ಇರಂಗಿಲ್ಲ. ಅವನ ಮಗನಿಗೆ ಸಾಲಿಗೆ ಬಿಡ್ಲಾಕ ಹೋಗಿರ್ತಾಳಕಿ.
ಹೌದು, ಆ ಸುನೀತನ ಕಡೆ ಹೋಗಿ ಬರ್ತೀನಿ.
ಆಕಿನೂ ಈಗ ಮನ್ಯಾಗ ಇರಂಗಿಲ್ಲ, ಆಕಿನೂ ಕಂಪ್ಯೂಟರ್ ಕ್ಲಾಸ್ಗೆ ಹೋಗಿರ್ತಾಳ.
ಇರಲ್ಲಕ್ಕ, ಆ ಮಾಲನ್ ಮನೆಗೆ ಹೋಗಿ ಬರ್ತೀನಿ.
ಮಾಲಾ ಆಕಿನೂ ಈಗ ಇರಂಗಿಲ್ಲ ಮನ್ಯಾಗ, ಆಕಿನೂ ಡಾನ್ಸ್ ಕ್ಲಾಸ್ ಹಚ್ಚಾಳಲ್ಲ, ಡಾನ್ಸ್ ಕಲ್ಯಾಕ ಹೋಗಿರ್ಬೇಕಾಕಿ ಈಗ.
ಹೌದಾ? ಆಯ್ತ, ತಯಾರಾಗ್ರಿ ಪಟ್ನಿ. ನನ್ಗೆ ಬಿಟ್ಟು ಬರಾಕತ್ತೀರಿ ಗಾಡಿ ಮ್ಯಾಗ.
ಹಾಂ, ನಿನಗೆ ಬಿಟ್ಟು ಬರ್ಬೇಕಾ? ಎಲ್ಲಿಗೆ?
ಮರೆತು ಬಿಟ್ಟಿರಿ, ಶಿವನ್ ಕ್ಲಾಸ್ಗೆ ಹೋಗ್ತಿಲ್ಲ ನಾನು ದಿನ.
ಶಿವನ ಕ್ಲಾಸ್ ಹೋಗ್ತಿ? ದಿನ ಹೋಗ್ತಿ? ಎಷ್ಟು ಗಂಟೆಗೆ?
ಎಷ್ಟು ಗಂಟೆಗ? ಎಲ್ಲಾರ್ದು ಡೇಟಾ ಟೈಮ ನೆನಪಿರ್ತೈತಿ. ಯಾಕ ಏನಾತ? ಆ ಸಂಗೀತ ಮಗನಿಗೆ ಸಾಲಿಗೆ ಬಿಡಾಕ ಹೋಗ್ಯಾಳ, ಆ ಸುನೀತಾ ಕಂಪ್ಯೂಟರ್ ಕ್ಲಾಸ್ಗೆ ಹೋಗ್ಯಾಳ, ಮತ್ತ ಆ ಮಾಲಾ ಡ್ಯಾನ್ಸ್ ಮಾಡ್ಲಾಕ್ ಹೋಗ್ಯಾಳ. ಓಣ್ಯಾಗಿಂದ ಎಲ್ಲಾ ಬುಬ್ಳಿಗಳು ಎಲ್ಲೆಲ್ಲಿ ಹೋಗ್ತಾರೆ ಎಲ್ಲಾ ಟೈಮ್ ಗೊತ್ತೈತಿ. ಟೈಮ್ ನೋಡಿ ಹೇಳ್ತೀರಿ, ಯಾರ ಯಾವ ಟೈಮಿಗೆ ಎಲ್ಲಿ ಹೋಗ್ತಾರಂತ ಎಲ್ಲ ಗೊತ್ತೈತಿ. ಹೆಂಡತಿಗೆ ಎಲ್ಲಿ ಹೋಗ್ಬೇಕು ಖಬರಿಲ್ಲ ನಿಮ್ಗ? ಎಷ್ಟು ಗಂಟೆಗೆ ಹೋಗ್ತೀನಿ ನಾ ಶಿವನ್ ಕ್ಲಾಸ್ಗೆ? ನಿಮ್ಗ ಕಾಲ್ ಮುರಿದ ಮನ್ಯಾಗ ಕುಂಡ್ರಸ್ಬೇಕು. ಈಗ ಮನೆಯಿಂದ ಹೊರಗೆ ಹ್ಯಾಂಗ ಹೋಗ್ತೀರಿ ನೋಡ್ತೀನಿ ನಾನು. ಯಾರು ಸ್ಕೂಲ್ ಮೇಡಮ? ಇವ್ರು ಯಾಕೆ ಹಚ್ಚಾರ phone? Hello hello
Hello, good morning madam.
ನಮಸ್ತೆ ರೀ ಮೇಡಮ್, ಹೇಳ್ರಿ ಮೇಡಮ್.
ನಾನು ನಿಮ್ಮ ಮಕ್ಕಳ ಕ್ಲಾಸ್ ಟೀಚರ್ ಮಾತಾಡೋದು. ನಾಳೆ ಪೇರೆಂಟ್ಸ್ ಮೀಟಿಂಗ್ ಐತಿ, ಅದಕ್ಕಾಗಿ ಇಬ್ರು ಗಂಡ ಹೆಂಡತಿ ಸ್ಕೂಲ್ಗೆ ನಾಳೆ ಬಂದು ಹೋಗ್ರಿ.
ನಾಳೆ? ಅಯ್ಯೋ, ನನಗೆ ಒಂದು ಸ್ವಲ್ಪ ಕೆಲಸ ಅದ ರೀ ಮೇಡಮ್. ಒಂದು ಕೆಲಸ ಮಾಡ್ತೀನಿ, ನಾಳೆಗೆ ನಮ್ಮ ಗಂಡಕ್ಕೆ ಕಳಿಸ್ತೀನಿ, ಅವ್ರು ಬರ್ತಾರ ಪೇರೆಂಟ್ಸ್ ಮೀಟಿಂಗ್ಗೆ.
ಬೇಡ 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 ಮೇಡಮ್, ಬರುದಾದ್ರ ನೀವು ಒಬ್ಬರೇ ಬರ್ರಿ ಅಥವಾ ನಿಮ್ಮ ಅವ್ರ ಜೋಡಿ ನೀವು ಬರ್ರಿ. ನೀವು ಗಂಡಗ ಒಬ್ಬನಿಗೆ ಕಳಿಸ್ಬೇಡ್ರಿ. ಯಾಕಂದ್ರ ಅವ ನನಗ ಒಬ್ಬಕ್ಕೆ ನೋಡಿ ಅಡ್ರೆಸ್ ಕೇಳ್ತಾನ ಮತ್ತ ಫೋನ್ ನಂಬರ್ನು ಕೇಳ್ತಾನ್ರಿ.
ಹಾಂ ಹಾಂ ರೀ ಮೇಡಮ, ಆಯ್ತು ರೀ ಆಯ್ತು ರೀ, ನಾ ಒಬ್ಬಾಕಿನೇ ಬರ್ತೀನಿ ರೀ.
ನೀವು ಒಬ್ಬರೇ ಬರ್ರಿ ಅವ್ವ, ನಿಮ್ ಗಂಡ ಕರ್ಕೊಂಡು ಬರ್ಬೇಡ್ರಿ.
ಹ್ಞೂ ಹ್ಞೂ ರೀ ಮೇಡಮ, ನಾ ಒಬ್ಬಾಕಿನೇ ಬರ್ತೀನಿ ರೀ ಮೇಡಮ್.
ಯಾಕಂದ್ರ ನಿಮ್ಮ ಗಂಡನ ನೆದರ ಬಹಳ ಸುಮಾರು ಐತ್ರಿ. ನೀವು ಒಬ್ಬರೇ ಬರ್ರಿ ಅವ್ವ. ಹಾ, ಪೇರೆಂಟ್ಸ್ ಮೀಟಿಂಗ್.
ನೀವು ನನಗೆ ಯಾಕೆ ಹೇಳಿಲ್ರಿ ಆ ಮೇಡಮ್ ಕಡೆ ಫೋನ್ ನಂಬರ ಅಡ್ರೆಸ್ ತೊಗೊಂಡು ಬಂದಿದ್ರಿ?
ಇಲ್ಲ ಇಲ್ಲ ಇಲ್ಲ, ಫೋನ್ ನಂಬರ್ ಅಡ್ರೆಸ್ ಇಲ್ಲ ನನ್ನ ಕಡೆ. ಆಕಿ ಸುಳ್ಳು ಹೇಳಾಕತ್ತಾಳ, ಸುಳ್ಳು ಸುಳ್ಳು ಹೇಳ್ತಾಳ ಆಕಿ.
ಅಕ್ಕಿ ಕೊಟ್ಟಿಲ್ಲ ಅಂದ್ರೆ ಏನಾತ? ನೀವಾರು ಬೇಡಿರಲ್ಲ ಅಕ್ಕಿ ಫೋನ್ ನಂಬರ್. ಮತ್ತೆ ಯಾವ ಯಾವ ಹೆಂಗಸರಿಗೆ ಫೋನ್ ನಂಬರ್ ಬೇಡಿದ್ರಿ? ಮತ್ತೆ ಯಾರ್ಯಾರ ಫೋನ್ ನಂಬರ್ ತಗೊಂಡ್ ಬಂದಿರಿ ಹೇರಿ? ಮತ್ತೆ ಯಾರ್ಯಾರ ಫೋನ್ ನಂಬರ್ ತಗೊಂಡ್ ಬಂದಿರಿ ಹೇಳ್ರಿ ಹೇಳ್ರಿ ಹೇಳ್ರಿ.
ಹ್ಮ್ ಹ್ಮ್.
ಹೇಳಂಗಿಲ್ಲಲ್ಲ, ನಿನ್ಗೆ ಮಾಡ್ತೀನಿ ಬರಬರ್.
ಅಬೇ ಸಾಲೆ.